ಒಂದು ಕಡೆ congress ನಾಯಕಿ ಸೋನಿಯಾ ಗಾಂಧಿ, congress ನ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಲೋಕಸಭೆಯಲ್ಲಿ congress ನ ಸಂಸದೀಯ ಪಕ್ಷದ ನಾಯಕ ಅಧೀರ್ ರಂಜನ್ ಚೌಧರಿ ಜನವರಿ ಇಪ್ಪತ್ತ ಎರಡನೆಯ ತಾರೀಕು ಅಯೋಧ್ಯೆಯಲ್ಲಿ ನಡೆಯಲಿರುವ rama mandir ಉದ್ಘಾಟನಾ ಕಾರ್ಯಕ್ರಮಕ್ಕೆ ಗೈರಾಗುವ ನಿರ್ಧಾರವನ್ನು ಕೈಗೊಂಡಿದ್ರೆ, ಅತ್ತ congress ನಾಯಕರ ನಿಯೋಗ ಅಯೋಧ್ಯೆಗೆ ಭೇಟಿಯನ್ನು ಕೊಟ್ಟಿದೆ. ಜೈ ಶ್ರೀರಾಮನ ಘೋಷಣೆಯನ್ನ ಕೂಗಿದೆ, ಹನುಮನ ದರ್ಶನವನ್ನು ಪಡೆದಿದೆ, ರಾಮಲಲ್ಲಾನ ದರ್ಶನವನ್ನ ಪಡೆದಿದೆ, ಪವಿತ್ರ ಸ್ನಾನವನ್ನ ಕೈಗೊಂಡಿದೆ. ಮಕರ ಸಂಕ್ರಾಂತಿಯ ಶುಭ ದಿನದಂದು ಅಂದ್ರೆ ಸೋಮವಾರ ಜನವರಿ ಹದಿನೈದನೆಯ ತಾರೀಕು congress ನಾಯಕರ ನಿಯೋಗ ಅಯೋಧ್ಯೆಗೆ ಭೇಟಿಯನ್ನ ಕೊಟ್ಟಿತು. ಅಯೋಧ್ಯೆಯಲ್ಲಿ ಸರಯೂ ನದಿಯಲ್ಲಿ ಪವಿತ್ರ ಸ್ನಾನವನ್ನ ಮಾಡಿ ಹನುಮನ ಗುಡಿಯಲ್ಲಿ ದರ್ಶನವನ್ನ ಪಡೆದು ರಾಮಲಲ್ಲಾನ ದರ್ಶನವನ್ನ ಪಡೆದು ಜೈ ಶ್ರೀರಾಮ್ ಘೋಷಣೆಯನ್ನು ಕೂಗಿದ್ದಾರೆ. ಯಾರೆಲ್ಲ ಇದ್ರು ಈ ನಿಯೋಗದಲ್ಲಿ ಅಂತ ಹೇಳಿದ್ರೆ, ಉತ್ತರ ಪ್ರದೇಶದ congress ಉಸ್ತುವಾರಿ congress ನ ಪ್ರಧಾನ ಕಾರ್ಯದರ್ಶಿ ಅವಿನಾಶ್ ಪಾಂಡೆ, ಉತ್ತರ ಪ್ರದೇಶ congress ನ ಅಧ್ಯಕ್ಷ ಅಜಯ್ ರಾಯ್, congress ಉಸ್ತುವಾರಿ ಕಾರ್ಯದರ್ಶಿ ಉತ್ತರ ಪ್ರದೇಶದ ಉಸ್ತುವಾರಿ ಕಾರ್ಯದರ್ಶಿ ಧೀರಜ್ ಗುಜ್ಜರ್, congress ನ ಸಂಸದೀಯ ಪಕ್ಷದ ನಾಯಕಿ ಆರಾಧನಾ ಮಿಶ್ರಾ ಮತ್ತು congress ನ ಮತ್ತೊಬ್ಬ ನಾಯಕಿ ಸುಪ್ರಿಯಾ ಶ್ರೀನಾಟೆ, ಹರಿಯಾಣದ ಮಾಜಿ ಮುಖ್ಯಮಂತ್ರಿ ಭೂಪಿಂದರ್ ಸಿಂಗ್ ಹೂಡಾ ಅವರ ಮಗ ದೀಪಿಂದರ್ ಸಿಂಗ್ ಹೂಡಾ ಜೊತೆಗೆ ಇತರೆ ಕೆಲವು ನಾಯಕರು ಅಯೋಧ್ಯೆಗೆ ಭೇಟಿ ಕೊಟ್ಟಂತಹ congress ನ ನಿಯೋಗದಲ್ಲಿದ್ದರು. ಸೊ congress ನ ಹೊಸದೊಂದು ರಣತಂತ್ರ. ಒಂದು ಕಡೆ ಮೂವರು ಪ್ರಮುಖ ನಾಯಕರು ಕಾರ್ಯಕ್ರಮದ ಜನವರಿ ಇಪ್ಪತ್ತೆರಡನೆಯ ಇಪ್ಪತ್ತೆರಡರ ಕಾರ್ಯಕ್ರಮಕ್ಕೆ ಗೈರಾಗುವಂತಹ ನಿರ್ಧಾರವನ್ನು ಕೈಗೊಂಡ್ರು. ಇತ್ತ congress ನಾಯಕರ ನಿಯೋಗ, ಅದು ಕೂಡ ಪಕ್ಷದ ರಾಷ್ಟ್ರೀಯ ಮಟ್ಟದಲ್ಲಿ ಪ್ರಮುಖ ಹುದ್ದೆಯಲ್ಲಿರುವಂತಹ congress ನಾಯಕರ ನಿಯೋಗ ಭೇಟಿಯನ್ನು ಕೊಟ್ಟಿದೆ. ಸೊ ಯಾಕೆ ಎನ್ನುವಂತಹ ಪ್ರಶ್ನೆಯನ್ನ ಕೇಳಲಾಯಿತು congress ನಾಯಕರ ನಿಯೋಗಕ್ಕೆ. ನಿಮ್ಮ ನಾಯಕರು ನೋಡಿದ್ರೆ ಬರ್ತಾ ಇಲ್ಲ, ನೀವು ಬಂದಿದ್ದೀರಿ. ಇವತ್ತು ನಮಗೆ ಪವಿತ್ರವಾದಂತಹ ದಿನ, ಪುಣ್ಯವಾದಂತಹ ದಿನ, ಹೀಗಾಗಿ ನಾವು ಇವತ್ತು ಬಂದು ದರ್ಶನವನ್ನ ಪಡೆದಿದ್ದಾರೆ. ಮಕರ ಸಂಕ್ರಾಂತಿಯ ದಿನದಂದು ದರ್ಶನವನ್ನ ಪಡೆದಿದ್ದಾರೆ. ರಾಮಲಲ್ಲಾನ ಮೂರ್ತಿ ಆಲ್ರೆಡಿ ಇದೆ. ಜನವರಿ ಇಪ್ಪತ್ತೆರಡನೇ ತಾರೀಕು ಏನು ಡಿಫರೆಂಟ್ ಏನಿದೆ, ರಾಮಲಲ್ಲಾನ ಮೂರ್ತಿ ಈಗಾಗಲೇ ಇರುವಂತದ್ದು, ಅದರ ದರ್ಶನವನ್ನ ನಾವು ಪಡೆದಿದ್ದೀವಿ ಎನ್ನುವಂತ ಒಂದು ಅಂಶವನ್ನ congress ನಾಯಕರ ನಿಯೋಗ ಹೇಳಿದೆ. ಜೊತೆಗೆ ಹರಿಯಾಣದಲ್ಲಿ ಇವತ್ತಿನಿಂದ ಲೋಕಸಭಾ ಚುನಾವಣೆ ಮತ್ತು ವಿಧಾನಸಭಾ ಚುನಾವಣೆ ಎರಡರನ್ನೂ ಕೂಡ ಗಮನದಲ್ಲಿಟ್ಕೊಂಡು, ಕಾರಣ ಏನು ಅಂತ ಹೇಳಿದ್ರೆ ಇದೇ ವರ್ಷದಲ್ಲಿ ಹರಿಯಾಣದಲ್ಲಿ ವಿಧಾನಸಭಾ ಚುನಾವಣೆ ಕೂಡ ನಡೀಲಿಕ್ಕಿದೆ ಲೋಕಸಭಾ ಚುನಾವಣೆಯ ಬಳಿಕ. ಹೀಗಾಗಿ ಹರಿಯಾಣದಲ್ಲಿ congress ಘರ್ ಘರ್ congress ಎನ್ನುವಂತ ಅಭಿಯಾನವನ್ನ ಶುರು ಮಾಡ್ತಿರುವಂತಹ ಹಿನ್ನೆಲೆಯಲ್ಲಿ ಶ್ರೀರಾಮನ ಆಶೀರ್ವಾದವನ್ನ ಪಡೆಯಲಿಕ್ಕೆ ನಾವು ಇವತ್ತು ಬಂದಿದ್ದೀವಿ ಎನ್ನುವಂತ ಅಂಶವನ್ನ ಹರಿಯಾಣದ ಮಾಜಿ ಮುಖ್ಯಮಂತ್ರಿ ಭೂಪಿಂದರ್ ಸಿಂಗ್ ಹೂಡಾ ಅವರ ಮಗ ದೀಪಿಂದರ್ ಸಿಂಗ್ ಹೂಡಾ ಅವರು ಹೇಳಿದ್ರು. ನಮ್ಮ ಪಕ್ಷ ಎಲ್ಲಾ ಧರ್ಮಗಳ ಮೇಲೂ ಕೂಡ ನಂಬಿಕೆಯನ್ನ ಇಟ್ಟಿದೆ ಎನ್ನುವಂತ ಅಂಶವನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಸೊ ಅಯೋಧ್ಯೆಯ ದರ್ಶನವನ್ನ ಪಡೆದು ಬಂದಿದ್ದಾರೆ. ಜನವರಿ ಇಪ್ಪತ್ತೆರಡನೇ ತಾರೀಕಿಗೆ ಹೋಗ್ತಾ ಇಲ್ಲ ಎನ್ನುವುದೊಂದು ಬಿಟ್ಟರೆ ಅಯೋಧ್ಯೆಗೆ ಹೋಗಿ ಬಂದಿದೆ ಕಾಂಗ್ರೆಸ್ನ ನಿಯೋಗ. ಹಂಗ್ ನೋಡಕ್ ಹೋದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರೇ ಮನವಿ ಮಾಡ್ಕೊಂಡಿದ್ದಾರೆ, ಜನವರಿ ಇಪ್ಪತ್ತೆರಡನೇ ತಾರೀಕು ಬರಬೇಡಿ, ಮನೆಯಲ್ಲೇ ದೀಪವನ್ನ ಹಚ್ಚಿ ಶ್ರೀರಾಮನ ಹೆಸರನ್ನ ಹೇಳಿ ಶ್ರೀರಾಮನ ಜಪವನ್ನ ಮಾಡಿ ಮನೆಯಲ್ಲೇ ದೀಪವನ್ನ ಹಚ್ಚಿ ದಯವಿಟ್ಟು ಜನವರಿ ಇಪ್ಪತ್ತೆರಡನೇ ತಾರೀಕಿಗೆ ಬರಬೇಡಿ ಅಂತೇಳಿ ಸ್ವತಃ ಪ್ರಧಾನಿ ನರೇಂದ್ರ ಮೋದಿ ಅವರೇ ಮನವಿ ಮಾಡ್ಕೊಂಡಿದ್ದಾರೆ. ಜನವರಿ ಇಪ್ಪತ್ತ ಮೂರನೆಯ ತಾರೀಕಿನ ಬಳಿಕ ಅಯೋಧ್ಯೆಯಲ್ಲಿ ಸಾರ್ವಜನಿಕರ ದರ್ಶನಕ್ಕೆ ಅವಕಾಶವನ್ನ ಮಾಡಿಕೊಳ್ಳಲಾಗಿರುವಂತದ್ದು. congress ನಾಯಕರ ನಿಯೋಗ ಹೋಗಿದೆ. ಜನವರಿ ಹದಿನಾಲ್ಕನೆಯ ತಾರೀಕು ನಿನ್ನೆ ಅಲ್ಲ ಮೊನ್ನೆ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಮಣಿಪುರದ ರಾಜಧಾನಿ ಇಂಫಾಲದಿಂದ ಭಾರತ್ ಜೋಡೋ ನ್ಯಾಯ ಯಾತ್ರೆ ಕೂಡ ಶುರುವಾಗಿರುವಂತದ್ದು. ಸೊ ಆ ಹಿನ್ನೆಲೆಯಲ್ಲೂ ಕೂಡ ಈ ಭೇಟಿ ಮಹತ್ವವನ್ನು ಪಡೆದಿದೆ. ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಹೇಳಿದ್ದಾರೆ, ಜನವರಿ ಇಪ್ಪತ್ತೆರಡರ ಕಾರ್ಯಕ್ರಮದ ಬಳಿಕ ನಾನು ಅಯೋಧ್ಯೆಗೆ ಹೋಗ್ತೀನಿ ಅಂತ ಹೇಳಿ. ಸೊ congress ನಾಯಕರ ನಿಯೋಗ ಅಯೋಧ್ಯೆಗೆ ಹೋಗಿ ದರ್ಶನವನ್ನ ಪಡ್ಕೊಂಡು ಬಂದಿದೆ.